ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಬ್ಲಾಗ್ ಏನೂ ಮಾಡ್ತಾಯಿಲ್ಲ. ಸೊ ನಾನಿವತ್ತು ವೇಸ್ಟಾಗಿರೋ ಮೆಣಸಿನ್ಕಾಯಿ ಅಂದರೆ ಕೊಳ್ತಾಗಿರೋ ಮೆಣಸಿನ್ಕಾಯಿಯಿಂದ ಯಾವ ರೀತಿ ಮೆಣಸಿನ್ಕಾಯಿ ಪೈರನ್ನ ಬೆಳೀತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಯಾರೂ ಎಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ಫಸ್ಟು ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಲೋಟನ ತಗೊಂಡಿದ್ದೀನಿ. ಅಂದರೆ ಪಾಟ್ ಇದ್ದರೆ ಅದರಲ್ಲೇ ಆಗುತ್ತೆ, ಇಲ್ಲ ಮನೆ ಹತ್ರ ಜಾಗ ಇದೆ ಅಂದರೂ ಆಗುತ್ತೆ. ಜಾಗ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಮಾಡಿ. ಸೊ ಅದಕ್ಕೆ ನಾನಿವಾಗ ಹೋಲ್ ಅಂದರೆ ತೂತ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಬೇರು ಬಿಟ್ಟಾಗ ಮತ್ತು ನೀರು ಹಾಕೋದಕ್ಕೆ ಗಿಡಕ್ಕೆ. ಸೊ ಯಾವ ರೀತಿ ನೀರು ಹಾಕ್ತಾರೆ, ಏನಕ್ಕೆ ಹೋಲ್ ಮಾಡ್ತಾಯಿದ್ದೀನಿ ಅನ್ನೋದೆಲ್ಲ ಮುಂದೆ ನಿಮಗೆ ಗೊತ್ತಾಗುತ್ತೆ. ಇದು ಒಂದು ತಿಂಗಳದ ಪರಿಶ್ರಮ ಇದೆ. ಸೊ ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೊಸಬ್ರನ್ನ ಸಪೋರ್ಟ್ ಮಾಡಿ. ಸೊ ಫಸ್ಟ್ ಇವಾಗ ನಾನು ಒಂದು ಲೋಟ ತಗೊಂಡು ಇವಾಗ ಈ ರೀತಿ ಹೋಲ್ನ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಮಣ್ಣು ಅಂದರೆ ಮಾಮೂಲಿ ಹೊಲದ ಮಣ್ಣನ್ನ ಹಾಕ್ತಾಯಿದ್ದೀನಿ. ಮನೇಲಿ ಜಾಗ ಇದ್ದರೆ ಮನೆ ಹತ್ರನೇ ಹಾಕ್ಕೊಳ್ಳಿ, ಏನಾದರೂ ಜಾಗ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಪ್ಲಾಸ್ಟಿಕ್ ಲೋಟದಿಂದನೂ ಗಿಡನ ಬೆಳಿಬೋದು. ಇವಾಗ ಈ ಲೋಟ ತುಂಬ ನಾನು ಹೊಲದ ಮಣ್ಣನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನಾನು ಒಂದು ಮೆಣಸಿನ್ಕಾಯಿನ ತಗೋತಾ ಇದ್ದೀನಿ. ಇದು ಬಂದು ಹಣ್ಣಾಗಿ ಸ್ವಲ್ಪ ಕೊಳ್ತೋಗಿದೆ, ಅಂದರೆ ತುಂಬ ಜಾಸ್ತಿ ಎಲ್ಲ ಲೈಟಾಗಿ. ಸೊ ಒಂದು ಮೆಣಸಿನ್ಕಾಯಿನ ತಗೊಂಡು ಅದನ್ನು ಪೀಸ್ ಮಾಡಿ ಅದರಲ್ಲಿರೋ ಬೀಜನ ತೆಗಿತಾ ಇದ್ದೀನಿ. ಹಣ್ಣಾಗಿರೋ ಮೆಣಸಿನ್ಕಾಯಿ ಆದರೂ ನಡೆಯುತ್ತೆ, ಇಲ್ಲ ಹಸಿ ಮೆಣಸಿನ್ಕಾಯಿ ಇದ್ದರೂ ಆಗುತ್ತೆ, ಇಲ್ಲ ಕೊಳ್ತೋಗಿರೋ ಮೆಣಸಿನ್ಕಾಯಿ ಆದರೂ ಆಗುತ್ತೆ, ಯಾವುದಾದ್ರೂ ಸರಿ ಆಗುತ್ತೆ. ಈಗ ನೀವು ಮನೆಯಲ್ಲಿ ಮೆಣಸಿನ್ಕಾಯಿನ ಫ್ರಿಜ್ಜಲ್ಲಿ ಇಟ್ಟಿರ್ತೀರಿ, ಕೆಲವೊಂದು ಸಲ ಅದು ನೀರಿನಂಶ ಜಾಸ್ತಿಯಾಗಿ ಕೆಟ್ಟೋದಾಗ ಅದನ್ನು ಆಚೆಗೆ ಹಾಕೋ ಬದಲು ಈ ರೀತಿ ಮೆಣಸಿನ್ಕಾಯಿ ಒಳಗಡೆ ಇರೋ ಬೀಜನ ತೆಗೆದು ಮನೆ ಹತ್ರ ಜಾಗ ಇದ್ದರೆ ಬರೀ ಅಲ್ಲಿ ಚೆಲ್ಬಿಡಿ ಸಾಕು, ಅದೇ ಚಿಗುರ್ಕೊಳ್ಳುತ್ತೆ. ಬೇಕಂದ್ರೆ ಒಂದು ಸಲ ಟ್ರೈ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಅವಾಗ ನೀವೇ ಕಮೆಂಟ್ಸ್ ಮಾಡ್ತೀರಾ, ಹೌದು ಇದು ವರ್ಕ್ ಆಯಿತು ನೀವು ಹೇಳಿದ್ದು ಟಿಪ್ಸು ಅಂತ. ಜಾಗ ಇಲ್ಲ ಅಂತೇಳಿದ್ರೆ ಈ ರೀತಿ ಲೋಟಕ್ಕೆ ಹಾಕಿ ಗಿಡನ ಬೆಳಿಬೋದು. ನೆಕ್ಸ್ಟ್ ಇವಾಗ ನಾನು ಲೋಟಕ್ಕೆ ಮಣ್ಣು ತುಂಬಿದ್ದೀನಲ್ಲ, ಅದಕ್ಕೆ ಇವಾಗ ಈ ಬೀಜನೆಲ್ಲ ಉದುರಿಸ್ತಾ ಇದ್ದೀನಿ. ಸೊ ನಾನಿವಾಗ ಯಾವ ರೀತಿ ಮಾಡ್ತಾಯಿದ್ದೀನಿ ನೀವು ಅದೇ ರೀತಿ ಒಂದು ಸಲ ಮನೇಲಿ ಮಾಡಿ, ನಿಜವಾಗ್ಲೂ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಏನಾದರೂ ನೀವೇನಾದರೂ ಇವಾಗ ಒಂದು ಗಿಡಕ್ಕೆ ಒಂದು ರೂಪಾಯಿ ಎರಡು ರೂಪಾಯಿ ಈ ರೀತಿ ಬೀಳುತ್ತೆ ನರ್ಸರೀಲಿ. ಹೊಲ ಜಮೀನು ಇರೋರು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆಗಾಗಷ್ಟು ಮೆಣಸಿನ್ಕಾಯಿ ಇಲ್ಲ ಅಕ್ಕಪಕ್ಕದವ್ರಿಗೊಂದು ಹತ್ತು ಇಪ್ಪತ್ತು ರೂಪಾಯಿಗೆ ಮೆಣಸಿನ್ಕಾಯಿ ಮಾರ್ತೀನಿ ಅಂದರೆ ಈ ರೀತಿ ಮಾಡ್ಬೋದು. ಸೊ ಒಂದು ಸಲ ಥಿಂಕ್ ಮಾಡಿ, ನಾನು ಹೇಳಿರೋ ಐಡಿಯಾ ನಿಮಗೆ ಇಷ್ಟ ಆದರೂ ಆಗ್ಬೋದು. ಒಂದು ಗಿಡಕ್ಕೆ ಎರಡು ರೂಪಾಯಿ ಕೊಟ್ಟು ತಗೊಳ್ಳೋ ಬದಲು ಈ ರೀತಿ ನಾವು ಮನೇಲೇ ಮಾಡೋದ್ರಿಂದ ಎಷ್ಟು ದುಡ್ಡು ಸೇವ್ ಆಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಈ ರೀತಿ ಮಾಡಿ, ಆಮೇಲೆ ಹೋಗ್ತಾ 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 ನೀವೇ ಒಂದು ನರ್ಸರಿನೇ ಮಾಡಿಬಿಡ್ಬೋದು. ಏನಕ್ಕೆ ಎಲ್ಲದ್ರ ಬಗ್ಗೆನೂ ಗೊತ್ತಾಗುತ್ತೆ. ಸೊ ಫಸ್ಟು ಚಿಕ್ಕದ್ರಿಂದನೇ ಮಾಡ್ತಾ ಮಾಡ್ತಾ ಹೋದರೆ ಆಮೇಲೆ ದೊಡ್ಡದಾಗಿ ಬೆಳಿಬೋದು.
ಇದು ಇವಾಗ ಇದ್ರ ಮೇಲ್ಗಡೆ ಫುಲ್ ಮಣ್ಣು ಹಾಕಿ ಮುಚ್ಚುತ್ತಾ ಇದ್ದೀನಿ, ತುಂಬ ಜಾಸ್ತಿ ಅಲ್ಲ, ಲೈಟಾಗಿ. ಸೊ ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ನೀರನ್ನ ಹಾಕ್ತೀನಿ. ನೋಡಿ, ಈ ರೀತಿ ಮಣ್ಣು ಹಾಕಿ ಮೇಲ್ಗಡೆ ಈ ರೀತಿ ಪ್ರೆಸ್ ಮಾಡಿಬಿಡ್ಬೇಕು. ಏನಕ್ಕೆ ಅಂದರೆ ಈಗ ನಾವು ನೀರು ಹಾಕಿದಾಗ ಬೀಜ ಎಲ್ಲ ಮೇಲ್ಗಡೆ ಬಂದುಬಿಡುತ್ತೆ. ಆಮೇಲೆ ನೀವು ಬಾಟಲಲ್ಲಿ ನೀರು ಹಾಕಬೇಕಾದ್ರೆ ಬಾಟಲ್ದು ಮುಂದೆ ಕ್ಯಾಪ್ ಇರುತ್ತಲ್ಲ, ಅದನ್ನು ಚಿಕ್ಕ ಚಿಕ್ಕ ಹೋಲ್ ಮಾಡ್ಕೊಳ್ಳಿ, ಸೂಜಿ ಇಲ್ಲಾಂದರೆ ಪಿನ್ದಲ್ಲಿ. ನಾನಿವಾಗ ನೀರು ಹಾಕ್ತೀನಿ ನೋಡಿ. ಸೊ ನೀರು ಹಾಕ್ದಾಗ ಏನಾಗ್ಬಿಡುತ್ತೆ, ಬಾಟಲಿಂದ ಬಾಟ್ಲಿಂದ ಅದೆಲ್ಲ ಮೆಣಸಿನ್ಕಾಯಿ ಬೀಜ ಹೊರ್ಗಡೆ ಬಂದಂಗೆ ಆಗ್ಬಿಡುತ್ತೆ. ನೆಕ್ಸ್ಟ್ ಇವಾಗ ಈ ರೀತಿ ಮಟನ್ ಹಾಕ್ತಾರಲ್ಲ, ಜೊನ್ನೆ ಇರುತ್ತಲ್ಲ, ಇದು ಪ್ಲೇಟು ಯಾವ್ದಾರು ಆಗುತ್ತೆ. ಇದನ್ನು ಹಾಕೋದ್ರಿಂದ ಈ ಜೊನ್ನೆ ಒಳಗಡೆ ನೀರು ಹಾಕೋದ್ರಿಂದ ನಾವು ಕೆಳಗಡೆ ಹೋಲ್ ಮಾಡಿದ್ದೀನಲ್ಲ, ಸೊ ನೀರು ಗಿಡಕ್ಕೆ ಹೋಗುತ್ತೆ. ಆಮೇಲೆ ಬೇರು ಬಿಡೋದಕ್ಕೂ ತುಂಬ ಜಾಗ ಆಗುತ್ತೆ ಅಂತೇಳಿ ಈ ರೀತಿ ಮಾಡಿರೋದು ನಾನು. ಇವಾಗ ಇದಕ್ಕೆ ನಾನು ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಮತ್ತೆ ಒಂದು ಸಲ ಪ್ರೆಸ್ ಮಾಡ್ತಾಯಿದ್ದೀನಿ. ಇವಾಗ ನೀವೇ ನೋಡ್ತಾ ಇರ್ಬೋದು ಬರೀ ಒಂದು ವಾರಕ್ಕೆ ಯಾವ ರೀತಿ ಮೊಳಕೆ ಬಂದಿದೆ ಅಂತ. ಸೊ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ರೀತಿ ಮಾಡೋದ್ರಿಂದ ದುಡ್ಡು ಕೂಡ ಸೇವ್ ಆಗುತ್ತೆ. ಬೇಡ ಅಂತ ಬಿಸಾಕೋ ಮೆಣಸಿನ್ಕಾಯಿಯಿಂದ ಈ ರೀತಿ ಎಲ್ಲ ಪೈರು ಬೆಳಿಬೋದು. ಈಗ ಇದು ಬಂದು ಅದು ಒಂದು ವಾರಕ್ಕೆ, ಇದು ಹದಿನೈದು ದಿನಕ್ಕೆ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಸೊ ಫಸ್ಟ್ ಇದು ಯಾವಾಗಲೂ ಹಿಂಗೆ ಡೊಂಕವಾಗಿ ಇರುತ್ತೆ ಗಿಡ, ಆಮೇಲೆ ಬೆಳೆ ಬೆಳೀತಾ ಸ್ಟ್ರೈಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಎಲೆ ಎಲ್ಲ ಚಿಗುರಿದೆ ಅಂತ, ಅದು ಪ್ಲಾಸ್ಟಿಕ್ ಲೋಟದಲ್ಲಿ. ಈಗ ಆ ಗಿಡಗಳ ಮೇಲೆ ಚಿಕ್ಕ ಚಿಕ್ಕ ಬೀಜ ಇದೆಯಲ್ಲ, ಅದೆಲ್ಲ ಅದಾಗೆ ಉದುರೋಗುತ್ತೆ ಗಿಡ ಬೆಳೀತಾ ಬೆಳೀತಾ. ಸೊ ಅದು ಬಂದು ನಾವು ಹಾಕಿರ್ತೀವಲ್ಲ ಗಿಡ, ಅಂದರೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ನಲ್ಲ ಅದೇನೆ ಅದು ಮೊಳಕೆ ಕಡ್ದು ಆ ರೀತಿ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಇದನ್ನು ನಾನು ಏನು ಮಾಡ್ತಿದ್ದೆ ಅಂದರೆ, ಬೆಳಿಗ್ಗೆ ಹೊತ್ತು ಬಿಸಿಲಿಗಿಡೋದು, ರಾತ್ರಿ ಹೊತ್ತು ಮಳೆ ಬಂದ್ಬಿಡುತ್ತೆ ಅಂತೇಳಿ ಒಳಗಡೆ ಇಡ್ತಾಯಿದ್ದೆ, ಅಂದರೆ ಮನೆ ಒಳಗಡೆ ಎಲ್ಲ ಕಿಟಕಿ ಹತ್ರ ಇಡ್ತಾಯಿದ್ದೆ. ಸೊ ಇವಾಗ ನೋಡಿ ಇಪ್ಪತ್ತು ದಿನ ಹತ್ತತ್ರ ಒಂದು ತಿಂಗಳಿಗೆ ಎಷ್ಟು ಚೆನ್ನಾಗಿ ಗಿಡ ಚಿಗುರಿದೆ ಅಂತ. ನನಗಂತೂ ತುಂಬ ಖುಷಿ ಆಯಿತು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಮೇಲೆ ನಾನು ನೀರು ನೋಡಿ ಯಾವ ರೀತಿ ಹಾಕಿದ್ದೀನಿ ಅಂತ. ಸೊ ಅದಕ್ಕೆ ನಾನು ಲೋಟನ ಆವಾಗಲೇ ಹೋಲ್ ಮಾಡಿದ್ದು, ಇವಾಗ ನಿಮ್ಗೆ ಅರ್ಥ ಆಯಿತು ಅಂತ ಅನಿಸುತ್ತೆ. ಸೊ ಫೈನಲಿ ಮೆಣಸಿನ್ಕಾಯಿ ಗಿಡ ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗಿಡ ಬಂದಿದೆ ಅಂತ. ಸೊ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬ್ರನ್ನ ಬೆಳೆಸಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಇನ್ನು ಮನೇಲಿ ಯಾವ್ಯಾವ ರೀತಿ ಗಿಡಗಳನ್ನ ಬೆಳಿಬೋದು, ಇದೊಂದೇ ಅಂತಲ್ಲ ಬೇರೆ ವಿಷಯಗಳಲ್ಲೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.